ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯದ ಅತಿದೊಡ್ಡ ನಕ್ಸಲ್ ಶರಣಾಗತಿಗೆ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಒಂದು ಕಾಲದಲ್ಲಿ ಮಾವೋವಾದಿ ಹೋರಾಟದ ಮೂಲಕ ಸಾಕಷ್ಟು ಒಂದು ಹೆಸರನ್ನು ಮಾಡಿದರು. ನಂತರ ಚಿಕ್ಕಮಗಳೂರಿನ ಏನು ಸರ್ಕಾರ ಕೊಟ್ಟಂತಹ ಭರವಸೆಗಳನ್ನು ನಂಬಿ ಏನು ಸಮಾಜದ ಮುಖ್ಯವಾಹಿನಿಗೆ ಬಂದಂತಹ ಸಿರಿಮನೆ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇವತ್ತು ರಾಜ್ಯದ ಅತಿದೊಡ್ಡ ಏನು ನಕ್ಸಲ್ ಶರಣಾಗತಿ ನಡೀತಾ ಇದೆ. ಅದು ನಿಮ್ಮೆಲ್ಲರ ಒಂದು ಪ್ರಯತ್ನದ ಫಲವಾಗಿ ಇವತ್ತು karnataka ದಲ್ಲಿ ನಕ್ಸಲ್ ಯುಗಾಂತ್ಯಕ್ಕೆ ಒಂದು ಕ್ಷಣಗಣನೆ ಆರಂಭವಾಗಿದೆ. ಇದ್ರ ಬಗ್ಗೆ ಸರ್.
ಇದು ಮೊದಲನೇದಾಗಿ ಈ ಹೈಪವರ್ ಕಮಿಟಿ ಏನಿದೆ, ಬಂಜಾರ ಜಯಪ್ರಕಾಶ್, ಶ್ರೀಪಾಲ್ ಮತ್ತು ಪಾರ್ವತೀಶ್ ಅವರು ಅವರದು ಮತ್ತು ಶಾಂತಿಗಾಗಿ ನಾಗರಿಕರ ವೇದಿಕೆ, ಈ ಎರಡೂ ಸಮಿತಿಗಳ ಜಂಟಿ ಪ್ರಯತ್ನ ಮತ್ತು ನಾವು ಕೂಡ ವ್ಯಕ್ತಿಗತವಾಗಿ ಕೂಡ ನಾವುಗಳು ಪ್ರಯತ್ನ ಮಾಡಿದ್ವಿ. ನಾನಿರ್ಬೋದು, ನೂರು ಸಿದ್ದರ್, ನಾವುಗಳು ಕೂಡ ಒಟ್ಟಿನಲ್ಲಿ ಎಲ್ಲ ಪ್ರಯತ್ನದಿಂದ ಸೇರಿ ಇಷ್ಟೊಂದು ಆರು ಜನ ಒಂದೇ ಇದರೊಳಗೆ ಬ ಹೊರಗೆ ಬರ್ತಿರೋದು ಬಹಳ ಒಳ್ಳೆಯ ಕೆಲಸ. ಮತ್ತು ಮುಖ್ಯವಾಗಿ ಅಷ್ಟು ಜೀವಗಳು ಉಳಿತಾ ಇದ್ದಾವೆ. ಯಾಕಂದರೆ ಅವರು ಅಲ್ಲಿ ಅಡಕತ್ತರಿ ಸಿಕ್ಕದಂಗೆ ಸಿಕ್ಕಿದ್ರು ಪೊಲೀಸ್ ಇದರೊಳಗೆ. ಈ ವಿಕ್ರಮಗೌಡನ ಕೊಲೆಯ ನಂತರ ಬಹುಶಃ ಇವರನ್ನು ಕೂಡ ಸರ ಪೊಲೀಸ್ನವರ ದೃಷ್ಟಿಕೋನ ಅದೇ ಇದ್ದಿರಬೇಕು. ಆದರೆ ಏನೇ ಆಗಲಿ ಇವರು ಈ ತಡವಾಗಿ ಆದರೂ ವಾಪಸ್ ಬರ್ತಿದ್ದಾರೆ ಮುಖ್ಯವಾಹಿನಿಗೆ. ಅವರು ಈ ಸಮಾಜಕ್ಕೂ ಕೂಡ, ಹೋರಾಟದ ರಂಗಕ್ಕೂ ಕೂಡ, ಚಳವಳಿ ಚಳವಳಿಗಳ ವಲಯಕ್ಕೂ ಕೂಡ ದೊಡ್ಡ ಅಸೆಟ್ ಆಗಿರ್ತಾರೆ ಇವರು ಕೂಡ. ವಿಕ್ರಮ್ ಗೌಡ ಕೂಡ ಅಂಥದ್ದೇ ಒಬ್ಬ ಬಹಳ ಕಮಿಟೆಡ್ ಕಾರ್ಯಕರ್ತ. ಇಂಥವ್ರು ಉಳಿಬೇಕಾಗಿತ್ತು, ವಿನಾಕಾರಣ ಅವ್ರನ್ನ ಕಳ್ಕೊಂಡಿದ್ವಿ. ಈಗ ಇಷ್ಟು ಮಂದಿ ಬರ್ತಿರೋದು ಬಹಳ ಸಂತೋಷದ ವಿಷಯ. ಇನ್ನು ಸ್ವಲ್ಪ ಮೊದಲೇ ಆಗಿರ್ತಿದ್ರೆ ಬಹುಶಃ ವಿಕ್ರಮ್ ಗೌಡ ಕೂಡ ಉಳ್ಕೊಳ್ತಿದ್ನೇನೋ ಅನ್ನೋ ಒಂದು ಇದು ಕಳಕಳಿ ನಮಗೆಲ್ಲ ಅನ್ನಿಸ್ತದೆ. ಏನೇ ಆಗಲಿ ಇವರು ಹೊರಗೆ ಬರ್ತಿರೋರನ್ನ ಸರ್ಕಾರ ಮುಂದಕ್ಕೆ ಅವರಿಗೆ ತೊಂದರೆ ಆಗಲಾರ್ದಂಗೆ, ಅವ್ರ ಸಮಸ್ಯೆಗಳಾಗಲಾರ್ದಂಗೆ, ಅವ್ರು ಯಾಕಪ್ಪ ಹೊರಗೆ ಬಂದ್ವಿ ಅಂತ ಅವ್ರಿಗೆ ಅನ್ನಿಸ್ಲಾರ್ದಂಗೆ ಸರ್ಕಾರ ನಡ್ಕೋಬೇಕು. ಏನು ಆಶ್ವಾಸನೆ ಕೊಟ್ಟಿದೆ ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಈಡೇರಿಸಬೇಕು. ಹಿಂದೆ ನಮ್ಮ ನಂತರ ಬಂದ ಒಂದು ತನ್ನೊಂದು ಜನರಿಗೆ ಅವರಿಗೆ ಸರಿಯಾದ ರೀತಿಯಲ್ಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ, ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದ್ರು ಅಧಿಕಾರಿಗಳು, ಕೊಟ್ಟ ಆಶ್ವಾಸನೆಗಳು ಈಡೇರಿಸಲಿಲ್ಲ. ಇವತ್ತಿಗೂ ಕನ್ಯಾಕುಮಾರಿ ಎಂಟು ವರ್ಷದಿಂದ ಜೈಲಿನಲ್ಲಿದ್ದಾರೆ. ಹಾಗಾಗಿ ಈಗಲಾದರೂ ಆ ಸಹ ಬಂದು ಬಂದು ಪ ನಿಲುವಳಿ ಪದ್ಮನಾಭ, ಕನ್ಯಾಕುಮಾರಿ ಮುಂತಾದವರು ಏನಿದ್ರಲ್ಲ ಅವ್ರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಮತ್ತು ಈಗ ಬರ್ತಿರೋರಿಗೆ ಕೂಡ ತ ಸಮಸ್ಯೆ ಆಗಲಾರ್ದಂಗೆ ಕೊಟ್ಟ ಆಶ್ವಾಸನೆಗಳು ಈಡೇರಿಸಬೇಕು ಅಂತ ನಾವು ಆಸೆ ಪಡ್ತೀವಿ.
ಇದಿಷ್ಟು ಸಿರಿಮನೆ ನಾಗರಾಜ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, ಚಿಕ್ಕಮಗಳೂರು.